ಇಂದು ನಮ್ಮ ಶಾಲೆಯಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಆತ್ಮೀಯ ಸಹೋದರಿಯರಾಗಿರ್ತಕ್ಕಂಥ ಈ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಸಂಗೀತ ಮೇಡಮ್ ಅವರೇ, ನನ್ನ ಎಲ್ಲ ಆತ್ಮೀಯ ಶಿಕ್ಷಕ ವೃಂದದವರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಮಹಾತ್ಮ ಗಾಂಧೀಜಿ ಹೆಸರು ಎಲ್ಲರಿಗೂ ಗೊತ್ತಿರಬೇಕು. ಮಹಾತ್ಮ ಗಾಂಧೀಜಿ ಇಡೀ ಜಗತ್ತಿಗೆ ಒಂದು ದೊಡ್ಡ ರತ್ನವಾಗಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಅವರ ತತ್ವಗಳೇ ಹಂಗಿದ್ದು. ತನು ಮನ ಧನ ಜೊತೆಗೆ ಜೀವವನ್ನು ಮುಡುಪಾಗಿಟ್ಟು ಬ್ರಿಟಿಷರ ವಿರುದ್ಧ ಅಹಿಂಸಾ ಮಾರ್ಗದಲ್ಲಿ ಹೋರಾಟ ಮಾಡಿ ಭಾರತ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟ ಜಗತ್ತಿನ ಏಕೈಕ ವ್ಯಕ್ತಿ ಯಾರು ಅಂದ್ರೆ ಮಹಾತ್ಮ ಗಾಂಧೀಜಿಯವರು. ಜಗತ್ತಿನಾಗ ಎಷ್ಟೋ ಜನ ಹೋರಾಟ ಮಾಡಿ ಸ್ವತಂತ್ರ ತಗೊಂಡಾರ, ಎಲ್ಲ ರಕ್ತ ಕ್ರಾಂತಿ ಮಾಡಿ ಸ್ವತಂತ್ರ ತಗೊಂಡಾರ. ಬಟ್ ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರ ವಿರುದ್ಧ ರಕ್ತ ಕ್ರಾಂತಿ ಮಾಡದೆ ಅಹಿಂಸಾ ಮಾರ್ಗ, ಶಾಂತಿ, ಸತ್ಯಾಗ್ರಹ, ಸತ್ಯ ಈ ನಾಲ್ಕೂ ತತ್ವಗಳನ್ನು ಬಳಸಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಸ್ವತಂತ್ರ ತಂದು ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಅದಕ್ಕೆ ನಾವು ಮಹಾತ್ಮ ಗಾಂಧೀಜಿಗೆ ಏನಂತ ಕರಿತೇವೆ ಗೊತ್ತೇನ್ರಿ? ರಾಷ್ಟ್ರಪಿತ. ಸುಮ್ ಸುಮ್ಮನೆ ಯಾರಿಗೂ ಕರೆಯಲ್ರಿ, ರಾಷ್ಟ್ರಪಿತ ಅಂತಕ್ಕಂಥ ಒಂದು ಪದ ಬಳಸ್ತಾರಂದ್ರ ಅವ್ರು ಮಹಾನ್ ವ್ಯಕ್ತಿ. ಹಾಗಾಗಿ ವಿದ್ಯಾರ್ಥಿಗಳೇ, ನಾವು ನೀವು ಎಲ್ಲ ಏನಪ್ಪಾ ಅಂತಂದ್ರ ಮಹಾತ್ಮ ಗಾಂಧೀಜಿಯವರು ಹೇಳಿರ್ತಕ್ಕಂಥ ತತ್ವಗಳು, ಅವರ ಸಿದ್ಧಾಂತಗಳು, ಅವರ ಹೋರಾಟದ ಮಾರ್ಗಗಳನ್ನು ನಮ್ಮ ಜೀವನದಲ್ಲಿ ನಾವೆಲ್ಲರೂ ಏನ್ ಮಾಡಬೇಕು? ಅಳವಡಿಸ್ಕೊಳ್ಬೇಕು. ತನು ಮನ ಧನ ಜೊತೆಗೆ ಜೀವವನ್ನೇ ಪೂರ ಅದಕ್ಕೆ ಏನಪ್ಪಾ ಅಂತಂದ್ರ ಮುಡುಪಾಗಿಟ್ರು. ಒಂದ್ ಸಣ್ಣ ಕತೆ ಹೇಳ್ತೀನಿ. ಮಹಾತ್ಮ ಗಾಂಧೀಜಿಯವರು ಚಿಕ್ಕ ವಯಸ್ಸಿನಲ್ಲಿ ಮೈ ತುಂಬ ಬಟ್ಟೆ ಇಟ್ಕೊಂಡ್ರು. ಹಾಗಾದ್ರೆ ಅವರು ಬೆಳೆದಂತೆ ದೊಡ್ಡವರಾದಾಗ ಬರೀ ಒಂದು ದೋತ್ರ ಪಡ್ಕಿ, ಒಂದು ದೋತ್ರನ್ನೇ ಮೈ ಸುತ್ಕೊಳ್ಳೋದ್ರು. ಯಾಕೆ ಗೊತ್ತೇನ್ರಿ ಅದು? ಹಾಗಾದ್ರೆ ಮಹಾತ್ಮ ಗಾಂಧೀಜಿ ಸರ್ ಬಟ್ಟೆ ಸಿಗ್ತಿದ್ದೇನೆ ಅಲ್ಲ. ದೇಶದಲ್ಲಿರ್ತಕ್ಕಂಥ ಒಂದು ಪರಿಸ್ಥಿತಿ ಸಮಸ್ಯೆಗಳನ್ನು ಅಧ್ಯಯನ ಮಾಡಬೇಕು, ದೇಶದ ತುಂಬೆಲ್ಲ ಸಂಚಾರ ಮಾಡಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರು ದೇಶ ನೋಡೋ ಸಲುವಾಗಿ ಸಂಚಾರಕ್ಕೆ ಹೋಗ್ತಿರ್ತಾರೆ, ಸಲುವಾಗಿ ಹೋಗ್ತಿರ್ತಾರೆ. ಹೋಗೋ ಸಂದರ್ಭದಲ್ಲಿ ಒಬ್ಬ ಹೆಣ್ಣು ಮಗಳು, ಅತ್ಯಂತ ಬಡತನದಲ್ಲಿರ್ತಕ್ಕಂಥ ಹೆಣ್ಣು ಮಗಳಾಕೆ, ಆಕೆ ಏನು ಮಾಡ್ತಿರ್ತಾಳ ಅಂತಂದ್ರೆ, ಬಡತನ ಇರುವುದರಿಂದ ಆಕಿನ ಹತ್ರ ಒಂದೇ ಸೀರೆ ಇರ್ತದೆ. ಅದಕ್ಕೆ ಆಕೆ ಏನು ಮಾಡ್ತಿರ್ತಾಳ ಅಂತಂದ್ರೆ, ಒಂದು ಸೀರೆಯಲ್ಲಿ ಎರಡು ತುಕುಡಿ ಮಾಡಿ ಒಂದು ಸೀರೆ ಒಗಿತಾ ಇರ್ತಾಳೆ, ಇನ್ನೊಂದು ಸೀರೆ ಸುತ್ಕೊಂಡಿರ್ತಾಳೆ. ಮಹಾತ್ಮ ಗಾಂಧೀಜಿ ಆ ದೃಶ್ಯ ನೋಡಿ, ಯಾಕಮ್ಮ ಮೈ ತುಂಬ ಬಟ್ಟೆ ಹಾಕೋಬೇಕು, ಯಾಕೆ ಈ ರೀತಿ ನೀವು ಮಾಡ್ಲತ್ತಿ ಅಂದಾಗ, ಆಕೆ ತನ್ನ ಬಡತನದ ಎಲ್ಲ ಸಮಸ್ಯೆಗಳನ್ನು ಮಹಾತ್ಮ ಗಾಂಧೀಜಿಗೆ ಹೇಳಿದಾಗ ಮಹಾತ್ಮ ಗಾಂಧೀಜಿ ಕಣ್ಣಲ್ಲಿ ನೀರು ಬಂದ್ಬಿಡ್ತಾವೆ. ನನ್ನ ದೇಶದಲ್ಲಿ ಜನ ಎಷ್ಟು ಬಡತನದಿಂದ ಬಡತನದ ಸಮಸ್ಯೆಗಳನ್ನು ಎದುರಿಸ್ಲತ್ತಾರ, ಹಾಗಾಗಿ ನಾನೂ ಕೂಡ ಏನಪ್ಪಾ ಅಂತಂದ್ರೆ ಇಂದಿನಿಂದ ನಮ್ಮ ದೇಶ ಸ್ವತಂತ್ರ ಆಗಿ ನಮ್ಮ ದೇಶ ಶ್ರೀಮಂತ ರಾಷ್ಟ್ರ ಆಗುವವರೆಗೂ ನಾನು ಕೂಡ ಒಂದು ದೋತ್ರ ಫಡ್ಕಿ ಮೇಲೆ ನನ್ನ ಜೀವನ ಸಾಗಿಸ್ತೀನಿ ಅಂತ ತಿಳ್ಕೊಂಡು ಆ ಒಂದು ಮೌಲ್ಯಗಳನ್ನು ಬೆಳೆಸ್ಕೊಂಡು ಬಂದಿರತಕ್ಕಂಥ ಮಹಾನ್ ವ್ಯಕ್ತಿ. ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರಬೇಕು, ನನ್ನ ಪ್ರೀತಿಯ ವಿದ್ಯಾರ್ಥಿನಿ ಫರ್ವಿನ್ ಒಂದು ಒಳ್ಳೆ ಶಾಲೆಯಲ್ಲಿ ಪರೀಕ್ಷೆ ತೆಗೆದುಕೊಳ್ತಿದ್ರು ಅಂತ. ಮಹಾತ್ಮ ಗಾಂಧೀಜಿನೂ ಕೂಡ ಪರೀಕ್ಷೆ ಬರಿತಿದ್ರು ಚಿಕ್ಕ ವಯಸ್ಸಿನಲ್ಲಿ. ಅಂಥ ಸಂದರ್ಭದಲ್ಲಿ ಎಲ್ಲರೂ ಎಲ್ಲ ರೀತಿ ಏನಪ್ಪಾ ಅಂತಂದ್ರೆ ಕ್ವಶನ್ಗೆ ಆನ್ಸರ್ ಬರಿತಿದ್ರಂತ. ಮಹಾತ್ಮ ಗಾಂಧೀಜಿ ಕೆಟಲ್ ಅಂತಕ್ಕಂಥ ಒಂದು ಪದ ಅವರಿಗೆ ಬರ್ಲಿಕ್ಕೆ ಬಂದಿಲ್ಲ ಅಂತ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲರೂ ಕೂಡ ಏನು ಮಾಡಿದ್ರು ಅಂತಂದ್ರೆ ಅವರಿಗೆ ನೋಡಿ ಬರೀರಿ ಬರೀರಿ ಅಂತೇಳಿ ಹೇಳ್ದಾನೆ. ಶಿಕ್ಷಕರು ಕೂಡ ಕಣ್ಣು ಸನ್ನೆ ಮಾಡಿದಾರ, ನೋಡಿ ಬರಿ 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 ಅಂತೇಳಿ. ಆದರೂ ಕೂಡ ಮಹಾತ್ಮ ಗಾಂಧೀಜಿ ಅವ್ರು ನೋಡಿ ಬರ್ದಿಲ್ಲ ಅಂತ. ಅವ್ರ ಬಳಿ ಎಂಥ ಗುಣ ನೋಡ್ರಿ. ವಿದ್ಯಾರ್ಥಿಗಳೇ, ನಾವು ಕೂಡ ಶಾಲೆಯಲ್ಲಿ ಹಲವಾರು ಪರೀಕ್ಷೆಗಳನ್ನು ತೆಗೆದುಕೊಳ್ತೇವೆ. ನೀವು ನೋಡಿ ಬರಿಬಾರ್ದು ಅಂತೇಳಿ ಹಲವಾರು ಕಾನೂನುಗಳನ್ನು ನಿಯಮಗಳನ್ನು ಕೂಡ ನಾವು ಶಾಲೆ ಪಾಲಿಸ್ತಿರ್ತೇವೆ. ಆದರೂ ಕೂಡ ನೀವೇನು ಮಾಡ್ತೀರಿ? ಶಿಕ್ಷಕರು ಯಾವಾಗ ಎದ್ದು ಹೊರಗೆ ಹೋಗ್ತಾರ, ಶಿಕ್ಷಕರು ಯಾವಾಗ ತಳ ಮಾರಿ ಮಾಡ್ತಾರ, ಯಾವಾಗ ಕದ್ದು ನೋಡಾಮಿ ಅಂತ ತಿಳ್ಕೊಂತ ನೋಡಾಮಿ ಅಂತಕ್ಕಂಥ ವಿಚಾರ ನೀವು ಕೂತಿರ್ತೀರಿ. ಹಂಗೆ ನೋಡಿ ನೀವೇನು ಮಾಡಿದ್ರಿ, ಬರೆದು ಎಕ್ಸಾಮ್ದಾಗ ಒಳ್ಳೆ ಮಾರ್ಕ್ ತೊಗೊಂಡು ನಾ ಭಾರಿ ಬರ್ದೀನಿ ಅಂತೀರಿ. ಅದು ತಪ್ಪದು. ಮಹಾತ್ಮ ಗಾಂಧೀಜಿಯವ್ರ ಗುಣ ನೀವೆಲ್ಲರೂ ಬೆಳೆಸ್ಕೊಳ್ರಿ. ನಾವೇ ಬಂದು ಹೇಳಿದ್ರು ಕೂಡ ನೀವು ನೋಡಿ ಬರಿಬಾರ್ದು. ಅಂಥ ನೀವು ಗುಣ ಬೆಳೆಸ್ಕೊಂಡ್ರಿ ಅಂತಂದ್ರೆ ನೀವು ಕೂಡ ಮಹಾತ್ಮ ಗಾಂಧೀಜಿಯವರ ಮಾರ್ಗದಲ್ಲಿ ಹೋಗ್ತೀರಿ, ಅವರಂತೆ ನೀವು ಕೂಡ ಆಗ್ತೀರಿ. ಪರೀಕ್ಷೆ ನಡೆದಾಗ ಹೇಳಿದೆವು, ಈ ವಲಯದ ವಿದ್ಯಾರ್ಥಿಗಳು ನಿಮಗೆ ಎಷ್ಟು ಬರ್ತದ ಅಟ್ಟೇ ಬರೀರಿ, ನಿಮ್ಮದು ಅದ್ರ ಬಗ್ಗೆ ನೀವು ನಿಗಾನೇ ವಹಿಸಲ್ಲ. ನಾ ಬರಿಬೇಕು ನಾ ಬರಿಬೇಕು. ಅದಕ್ಕೆ ಅವು ಮಹಾನ್ ವ್ಯಕ್ತಿಗಳ ತತ್ವ ನೀವೆಲ್ಲ ಏನು ಮಾಡ್ರಿ ಜೀವನದಾಗ ಏನಪ್ಪ ಅಂತಂದ್ರೆ ಅನುಸರಿಸ್ರಿ. ಹಾಗಾದರೆ ವಿದ್ಯಾರ್ಥಿಗಳೇ, ನಿಮ್ಗೆ ಇನ್ನೊಂದು ಹೇಳಬೇಕು. ಏನು ಅಂದ್ರೆ, ಮಹಾತ್ಮ ಗಾಂಧೀಜಿಯವರು ಯಾವ ರೀತಿ ಮಾತಾಡ್ತಿದ್ರು ಜೀವನದಲ್ಲಿಯೂ ಕೂಡ ಅದೇ ರೀತಿ ಇರ್ತಿದ್ರು. ಒಬ್ಬ ಒಂದ್ಸಲ ಏನಾಗ್ತದ ಅಂತಂದ್ರೆ, ಒಬ್ಬ ತಾಯಿ ತನ್ನ ಮಗನನ್ನು ಕರ್ಕೊಂಡು ಮಹಾತ್ಮ ಗಾಂಧೀಜಿ ಬಳಿ ಬಳಿ ಬರ್ತಾಳೆ. ಮಹಾತ್ಮ ಗಾಂಧೀಜಿ ಮಹಾನ್ ವ್ಯಕ್ತಿ ಇರ್ತಾರ, ಅವ್ರ ಮಾತು ಎಲ್ಲರೂ ಕೇಳ್ತಿರ್ತಾರ. ಅದಕ್ಕೆ ಆ ತಾಯಿ ಏನು ಮಾಡ್ತಿರ್ತಾಳ ಅಂತಂದ್ರೆ, ಭಯ ತನ್ನ ಮಗು ಜಾಸ್ತಿ ಬೆಲ್ಲ ತಿಂತಿರ್ತದ, ಎಷ್ಟು ಹೊಡಿತಾಳ ಬಡಿತಾಳ ಒಟ್ಟ ಬೆಲ್ಲ ತಿನ್ನೋದ ಬಿಡಲ್ಲದು ಮಗು. ಮಹಾತ್ಮ ಗಾಂಧೀಜಿ ಹತ್ತಿರ ಹೋಗಮ್ಮಿ, ಅವ್ರು ಹೇಳಿದ್ರೆ ಬಿಡ್ತಾನೇನೋ ತಿಳ್ಕೊಂಡು ಅವ್ರ ಹತ್ತಿರ ಕರ್ಕೊಂಡು ಹೋದಾಗ ಮಹಾತ್ಮ ಗಾಂಧೀಜಿ ಆ ಹುಡುಗನ ತಲೆ ಮೇಲೆ ಕೈ ಎಳ್ದು, ಯಾಕಪ್ಪ ಬೆಲ್ಲ ಜಾಸ್ತಿ ತಿಂತಲ್ಲ ಅಂತ ಕೇಳಿದ್ರು ಅವ್ರು. ಹ್ಞೂ ತಿಂತೀನಿ ರೀ. ಅದಕ್ಕೆ ಮಹಾತ್ಮಾರೇ ಇವ್ನಿಗೆ ಹೇಳ್ರಿ ಮ ಬಿಡಿಸ್ಲಿಕ್ಕ ಅಂದಾಗ, ಆಯಿತು ನಾಳೆ ಕರ್ಕೊಂಬ ಹೇಳ್ತೀನಿ ಅಂತ. ಯಾಕೆ ಇವತ್ತೇ ಹೇಳ್ರಿ? ಇಲ್ಲ ನಾಳೆ ಕರ್ಕೊಂಡು ಬಾ. ಮತ್ತಾಕಿ ತಾಯಿ ಏನು ಮಾಡ್ತಾಳ, ಮಗುವಿಗೆ ಕರ್ಕೊಂಡು ನಾಳೆ ಬರ್ತಾಳೆ. ಬಂದಾಗ ಮಹಾತ್ಮ ಗಾಂಧೀಜಿ ಆ ಹುಡುಗ ತಡಿ ಮೇಲೆ ಕುಂದರ್ಸ್ಕೊಂಡು ತಲೆ ಮೇಲೆ ಕೈ ಎಳೆದು, ಬೆಲ್ಲ ತಿನ್ಬಾರ್ದಪ್ಪ, ಹೀಟ್ ಆಗ್ತದ, ಅದರಿಂದ ಹಲವಾರು ಸಮಸ್ಯೆಗಳಾಗ್ತವ ಅಂದಾಗ ಅದು ಮಗು ಪ್ರೀತಿಯಿಂದ ಆಯ್ತು ರೀ ಮಹಾತ್ಮರೇ, ನಾನು ಆ ಹಿಡಿದು ತಿನ್ನಲ್ಲ ಆಯ್ತು ಅಂದಾಗ ಆ ತಾಯಿಗೂ ಮನದಾಗ ಒಂದು ಪ್ರಶ್ನೆ ಕಾಡ್ತದ, ಏನು ಇಲ್ಲ, ಇದೇ ಮಾತು ನಿನ್ನೆ ಹೇಳಿದ್ರೆ ಮುಗಿಸೈತಲ್ರಿ, ಮಹಾತ್ಮರೇ ಮಹಾತ್ಮ ಇವತ್ತು ಬರೋ ತಪ್ತಿತ್ತಲ್ರಿ. ಯಾಕಂದ್ರೆ ನಾನು ಕೂಡ ದಿನ ಸ್ವಲ್ಪ ಸ್ವಲ್ಪ ಬೆಲ್ಲ ತಿಂತಿದ್ದ, ಅದಕ್ಕೆ ನಿನ್ನಿನ ಹಿಡಿದು ನಾ ಬೆಲ್ಲ ತಿನ್ನೋದು ಬಿಟ್ಟೀನಿ, ಅದಕ್ಕೆ ಇವತ್ತು ನಾ ಹೇಳತ್ತೀನಿ. ಅಂದ್ರೆ ಮಹಾತ್ಮ ಗಾಂಧೀಜಿಯವರು ತನ್ನ ಜೀವನದಾಗ ಏನಾದರೂ ತಪ್ಪು ಮಾಡ್ತಿದ್ರು ಅಂದ್ರೆ ಅದು ಮೊದಲು ಬಿಡ್ತಿದ್ರು, ಇನ್ನೊಬ್ಬರಿಗೆ ಉಪದೇಶ ಮಾಡ್ತಿದ್ರು. ಅಂಥ ಮಹಾನ್ ವ್ಯಕ್ತಿ ಯಾರು ಅಂದ್ರೆ ಮಹಾತ್ಮ ಗಾಂಧೀಜಿ. ಹಾಗಾದರೆ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳವಳಿ ಆಯಿತು. ಯಾಕಾಯ್ತು ಗೊತ್ತೇನ್ರಿ? ಪಂಜಾಬ್ ರಾಜ್ಯದಾಗ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಯಿತು. ಬ್ರಿಟಿಷರು ಅಮಾನವೀಯವಾಗಿ ಸಾವಿರಾರು ಸ್ವತಂತ್ರ ಹೋರಾಟಗಾರರನ್ನು ಕೊಂದ್ರಿ. ಆ ಒಂದು ಹಿಂಸೆಯನ್ನು ನೋಡಿ ಮಹಾತ್ಮ ಗಾಂಧಿಗೆ ಸಿಟ್ಟು ಬಂದು ಬ್ರಿಟಿಷರ ವಿರುದ್ಧ ಅಸಹಕಾರ ಚಳವಳಿ ಚಾಲೂ ಮಾಡಿದ್ರು. ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಇಪ್ಪತ್ತೆರಡರ ತನಕ ಭಯಂಕರ ನಡೀತ್ರಿ. ಇನ್ನೇ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗ್ತದ ಅನ್ನಟ್ಟಿಗೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಾಗ ಚೌರಾ ಚೌರಿ ಘಟನೆ ಆಗ್ತದೆ ಉತ್ತರ ಪ್ರದೇಶದಾಗ. ಅಲ್ಲೇನಾಗ್ತದೆ ಅಂತಂದ್ರೆ ಸ್ವತಂತ್ರ ಹೋರಾಟಗಾರರು ಬ್ರಿಟಿಷರ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿ ಇಪ್ಪತ್ತೆರಡು ಜನ ಪೊಲೀಸರಿಗೆ ಸಜೀವವಾಗಿ ಸುಟ್ಟಾಕ್ಬಿಡ್ತಾರೆ. ಮಹಾತ್ಮ ಗಾಂಧೀಜಿ ಹಿಂಸೆಯನ್ನು ನೋಡಿ ದೇಶದ ರೇಡಿಯೋ ಮೂಲಕ ಅನೌನ್ಸ್ ಮಾಡ್ತಾರೆ, ನಾನು ಅಸಹಕಾರ ಚಳವಳಿ ವಾಪಸ್ ಪಡೆಯುತ್ತೇನೆ. ಎಲ್ಲ ಸ್ವತಂತ್ರ ಹೋರಾಟಗಾರಿಗೆ ಸಿಟ್ಟು ಬರ್ತದ, ಸಿ ಆರ್ ದಾಸ ಸಿಟ್ಟು ಬರ್ತದ, ಮೋತಿಲಾಲ್ ನೆಹರು ಸಿಟ್ಟು ಬರ್ತದ. ಎಲ್ಲರೂ ಮಹಾತ್ಮ ಗಾಂಧೀಜಿಗೆ ಅಂತಾರೆ, ಯಾಕ್ರಿ ಮಾ ಇದು ಹಿಂಗೆ ನಾವು ಹೋರಾಟ ಮುಂದುವರಿಸ್ತೀವಿ ಅಂದ್ರೆ ಬ್ರಿಟಿಷರು ನಮ್ಗೆ ಸ್ವತಂತ್ರ ಕೊಟ್ಟು ಹೋತಾರ. ಇಲ್ಲ, ನಾನು ಬ್ರಿಟಿಷರ ವಿರುದ್ಧ ಮಾಡ್ತಕ್ಕಂಥ ಹೋರಾಟ ಅಹಿಂಸಾ ಮಾರ್ಗದ. ಬಟ್ ನಮ್ಮ ಸ್ವತಂತ್ರ ಹೋರಾಟಗಾರ ಏನ್ ಮಾಡ್ಯಾರ, ಬ್ರಿಟಿಷರ ಇಪ್ಪತ್ತೆರಡು ಪೊಲೀಸರನ್ನು ಆ ಪೊಲೀಸ್ ಸ್ಟೇಷನ್ದಾಗ ಹಾಕಿ ಸುಟ್ಟು ಹಾಕ್ಬಿಟ್ಟಾರ. ಅದು ಹಿಂಸೆ ಮಾಡ್ದಂಗಿದು. ಈ ರೀತಿ ನಾ ಸ್ವತಂತ್ರ ತೊಳಲ್ಲ, ಅದಕ್ಕೆ ಸ್ವತಂತ್ರ ಹೋರಾಟ ವಾಪಸ್ ತಗೋತೀನಿ ಅಂತೇಳಿ ವಾಪಸ್ ತೊಗೊಂಡ್ರು. ಎಂತ ನೋಡ್ರಿ, ಎಂತ ಒಂದು ಧೈರ್ಯ ಅವ್ರದ್ದು. ಅಹಿಂಸೆ ಅಂದ್ರೆ ಅಹಿಂಸೆನೇ ಆಗ್ಬೇಕು. ಇಂಥ ಗುಣ ಬೆಳೆಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂದ್ರೆ ಮಹಾತ್ಮ ಗಾಂಧಿ. ನೂರ ಮೂವತ್ತರಲ್ಲಿ ಉಪ್ಪಿನ ಸತ್ಯಾಗ್ರಹ ಆಯಿತು. ಯಾಕಾಯ್ತು ಗೊತ್ತೇನ್ರಿ? ನಮಗೆ ಸಿಗ್ತಕ್ಕಂಥ ಉಪ್ಪ ಫ್ರೀ ಸಿಕ್ತಿತ್ತು, ಸಮುದ್ರ ದಂಡದ ತಯಾರಾಗ್ತಿತ್ತು. ಬ್ರಿಟಿಷರು ಅದ್ರ ಮೇಲೆ ಕಾನೂನು ಅಂದ್ರೆ ಏನ್ರಿ, ಆ ತೆರಿಗೆ ಹಾಕಬೇಕು, ತೆರಿಗೆ ಹಾಕಿ ಹಣ ಸಂಗ್ರಹ ಮಾಡ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡ್ರು. ಅದ್ರ ವಿರುದ್ಧ ಹೋರಾಟ ಮಾಡ್ನು ಕೂಡ ಬ್ರಿಟಿ ಏನು ಮಹಾತ್ಮ ಗಾಂಧೀಜಿ ಏನು ಮಾಡಿದ್ರು, ಉಪ್ಪಿನ ಮೇಲಿನ ತೆರಿಗೆಯನ್ನು ಕೂಡ ನಮ್ಗೆ ಅವ್ರೇನಪ್ಪ ಅಂದ್ರೆ ತೆಗೆದಾಕ್ಲಿಕ್ಕೆ ಹೋರಾಟ ಮಾಡಿದ್ರು. ಹತ್ತೊಂಬತ್ತರದಾಗ ಇನ್ನೊಂದು ಚಳವಳಿ ಇತ್ತು, ಕ್ವಿಟ್ ಇಂಡಿಯಾ ಚಳವಳಿ. ಮಾಡು ಇಲ್ಲವೇ ಮಡಿ ಅಂತಕ್ಕಂಥ ಸಂದೇಶ ಕೊಟ್ಟರು. Do or die. ಯಾಕೆ ಮಾಡಿದ್ರು ಗೊತ್ತೇನ್ರಿ? ಇಲ್ಲಿವರೆಗೂ ನಾವು ಬ್ರಿಟಿಷರ ಕೈದಾಗ ಆಳ್ವಿಕೆ ಮಾಡಿದ್ದು. ಅಲ್ಲಿ ಒಂದನೇ ಎರಡನೇ ಮಹಾಯುದ್ಧ ಚಾಲು ಆಗಿತ್ತು. ಜಪಾನ್ ದೇಶದವರು ಏಷ್ಯಾ ಖಂಡದಾಗ ಎಲ್ಲೆಲ್ಲ ಬ್ರಿಟಿಷರ ವಸಾಹತುಗಳವ ಅದ್ರ ಮೇಲೆ ಎಲ್ಲ ದಾಳಿ ಮಾಡಿ ವಶಪಡಿಸ್ಕೊಳ್ಳತ್ತಿದ್ರು ಅವರು. ನೆಕ್ಸ್ಟ್ ಟಾರ್ಗೆಟ್ ಭಾರತದ ಮೇಲಿತ್ತು. ಅದು ಮಹಾತ್ಮ ಗಾಂಧೀಜಿ ಗೊತ್ತಾಗಿತ್ತು. ಈ ದಿನ ಬ್ರಿಟಿಷರಿಂದ ಸ್ವತಂತ್ರ ಪಡಿಬೇಕನ್ನ ಪಡಲಿಕ್ಕೆ ಇಷ್ಟು ವರ್ಷ ಆಯಿತು. ಒಂದು ವೇಳೆ ಜಪಾನ್ ದೇಶದವ್ರು ನಮ್ಮ ದೇಶ ವಶಪಡಿಸ್ಕೊಂಡ್ರು ಅಂತಂದ್ರ ಇವ್ರು ಯಾವಾಗ ಸ್ವತಂತ್ರ ಕೊಡಬೇಕು? ಅದಕ್ಕೆ ಜಪಾನ್ ದೇಶದವ್ರು ನಮ್ಮ ದೇಶಕ್ಕೆ ಬರಾಟಿಗೆ ಇವ್ರಿಗೆ ನಾವು ಖಾಲಿ ಮಾಡಬೇಕು ಅಂತ ತಿಳ್ಕೊಂಡು ಹತ್ತೊಂಬತ್ತು ನೂರ ನಲವತ್ತೆರಡಕ್ಕೆ ಮಹಾತ್ಮ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಚಳವಳಿ ಮಾಡ್ತಾರೆ. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ನೀವು ನಮ್ಮ ದೇಶ ಬಿಟ್ಟು ಹೋದರೆ ನಮ್ಮ ಮೇಲೆ ಜಪಾನ್ ದೇಶದವರು ದಾಳಿ ಮಾಡುವುದಿಲ್ಲ, ಒಂದು ವೇಳೆ ನೀವು ನಮ್ಮ ದೇಶದಾಗ ಇದ್ರಿ ಅಂದ್ರೆ ನಿಮ್ದು ವಸಾಹತು ನಮ್ಮ ದೇಶ ಆಗಿರ್ತದ, ನೂರಕ್ಕೆ ನೂರು ದಾಳಿ ಮಾಡ್ತಾರ ಅವರು. ಇದು ಇಟ್ಕೊಂಡು ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡಿದ್ರು. ಹೋರಾಟದ ಯಶಸ್ಸು ಕೂಡ ಸಿಕ್ತು. ಅದ್ರ ಪ್ರತಿಫಲವಾಗಿ ನಮಗೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ನಮ್ಮ ದೇಶ ಸ್ವತಂತ್ರ ಸಿಕ್ತು. ಸ್ವತಂತ್ರ ಸಿಕ್ಕಿದಾಗ ನಮ್ಮ ದೇಶದ ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗಬೇಕಾಗಿತ್ತು ಮಹಾತ್ಮ ಗಾಂಧೀಜಿಯವರು. ಯಾವುದಕ್ಕೂ ಕೂಡ ಆಸೆ ಪಡಲಿಲ್ಲ ಅವರು. ನಮಗೆ ಸ್ವತಂತ್ರ ಬ್ರಿಟಿಷರು ಕೂಡ ಮುಂದೆ ಮಹಾತ್ಮ ಗಾಂಧೀಜಿ ಎಲ್ಲಿದ್ರು ಗೊತ್ತೇನ್ರಿ? ಕಲ್ಕತ್ತಾದಾಗಿದ್ದರು ಅವರು. ಅಲ್ಲಿ ಏನು ಮಾಡ್ತಿದ್ರು, ಕೋಮುಗಲಭೆ ಉಂಟಾಗಿ ಹಿಂದೂ ಮುಸಲ್ಮಾನರ ಮಧ್ಯೆ ಜಗಳ ನಡೆದಿವಲ್ಲಿ. ಅದನ್ನು ಶಾಂತಗೊಳಿಸುವ ಸಲುವಾಗಿ ಅಲ್ಲಿ ಸತ್ಯಾಗ್ರಹ ಕುಂತಿರೋರು. ನೋಡ್ರಿ, ಇಲ್ಲಿ ಬ್ರಿಟಿಷರು ಸ್ವತಂತ್ರ ಯಾರಿಗೆ ಕೊಟ್ಟೋದ್ರು? ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಇವ್ರು ತಗೊಂಡ್ರು. ಅವರು ದೇಶದಲ್ಲಿರ್ತಕ್ಕಂಥ ಜನರು ಸಹೋದರ ಮನೋಭಾವನೆಯಿಂದ ಬದುಕಲಿ ಅಂತ ತಿಳ್ಕೊಂಡು ಅಲ್ಲಿ ಸತ್ಯಾಗ್ರಹ ಕುಂತಾರ. ಎಷ್ಟು ನಿಸ್ವಾರ್ಥಿ ರೀ ಮಹಾತ್ಮ ಗಾಂಧೀಜಿಯವರು. ಯಾವದಕ್ಕೂ ಕೂಡ ಆಸೆ ಪಟ್ಟಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೇಕು ವಿದ್ಯಾರ್ಥಿಗಳೇ, ಭಾರತದಲ್ಲಿ ಅತೀ ಶ್ರೇಷ್ಠವಾದ ಪ್ರಶಸ್ತಿ ಯಾವುದು? ಭಾರತ ರತ್ನ ಪ್ರಶಸ್ತಿ. ಮಹಾತ್ಮ ಗಾಂಧೀಜಿಗೆ ಕೊಟ್ಟಿದ್ದೆಲ್ಲರೂ ಕೇಳಿರೇ ನೀವು? ಇಲ್ಲ. ಯಾಕೆ ಕೊಟ್ಟಿಲ್ಲ ಗೊತ್ತೇನ್ರಿ? ಆ ಭಾರತ ರತ್ನ ಪ್ರಶಸ್ತಿಗಿಂತ ಅತ್ಯಂತ ಶ್ರೇಷ್ಠವಾದ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು. ಒಂದು ವೇಳೆ ಅವ್ರಿಗೆ ನಾವು ಭಾರತ ರತ್ನ ಪ್ರಶಸ್ತಿ ಕೊಟ್ಟೆವಂತ ತಿಳ್ಕೊರಿ, ಆ ರತ್ನ ಕಟ್ಟಿ ಅವ್ರಿಗೆ ಸೀಮಿತ ಮಾಡ್ದಂಗೆ ಆತ ನಾವು. ಅದಕ್ಕಿಂತ ಹೆಚ್ಚಿಗೆ ಬೆಲೆ ಬಾಳ್ತಕ್ಕಂಥ ವ್ಯಕ್ತಿ ಯಾರು? ಮಹಾತ್ಮ ಗಾಂಧೀಜಿ. ಅದಕ್ಕೆ ಭಾರತ ರತ್ನ ಪ್ರಶಸ್ತಿ ಹೆಚ್ಚು ಬೆಲೆ ಬಾಳ್ತಕ್ಕಂಥ ವ್ಯಕ್ತಿಯವರು ಇವ್ರು. ಮಹಾತ್ಮ ಗಾಂಧೀಜಿ ನಮ್ಮ ದೇಶಕ್ಕೆ ಅಷ್ಟೇ ಬೇಕಾರ ಅಂತ ತಿಳ್ಕೊಂಡ್ರೇನ್ರಿ? ಇಲ್ಲ. ಮೌಲ್ಯಗಳನ್ನು ಬೆಳೆಸ್ಕೊಂಡು ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟ ಮಹಾನ್ ವ್ಯಕ್ತಿ. ಜಗತ್ತಿನಾಗೆ ಎಲ್ಲ ದೇಶದ ಎಲ್ಲಾ ದೇಶ ಹೋಗ ಭಾರತ ದೇಶದವರು ಅಷ್ಟು ಬೆಳಿತಾರ ಅಂದ್ಮ್ಯಾಕ ಎಂಥ ಗುಣಗಳು. ಅದಕ್ಕೆ ನೀವು ಕೂಡ ಒಳ್ಳೆಯ ಮೌಲ್ಯಗಳು, ಒಳ್ಳೆ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಬೇಕು. ಇನ್ನೊಂದು ವಿದ್ಯಾರ್ಥಿಗಳೇ, ಕೊನೆಯದಾಗಿ ಹೇಳಬೇಕಾಗಿತ್ತು ಅಂತಂದ್ರೆ, ಮಹಾತ್ಮ ಗಾಂಧೀಜಿ ಹೆಸರ ಮೇಲೆ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಅಂತ ಕರೀತಾರ. ಅದ್ರ ಬೆಲೆ ಎಷ್ಟು ಮೌಲ್ಯ ಅಂದ್ರೆ ಒಂದು ಕೋಟಿ ರೂಪಾಯಿ. ಜಗತ್ತಿನ ಯಾವುದೇ ವ್ಯಕ್ತಿ ಅದು ಸ್ವೀಕಾರ ಮಾಡ್ಬೋದು. ಯಾವ ವ್ಯಕ್ತಿ ತನ್ನ ದೇಶದಲ್ಲಿ ಶಾಂತಿ ಸ್ಥಾಪನೆ ಮಾಡಿ ಆ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳು ಶಾಂತಿ ನೆಮ್ಮದಿಯಿಂದ ಬದುಕಲು ಯಾವ ವ್ಯಕ್ತಿ ಆಸ್ಪದ ಮಾಡಿಕೊಡ್ತಾನ ಅಂಥ ವ್ಯಕ್ತಿಯನ್ನು ಹುಡುಕಿ ಗಾಂಧೀಜಿ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಅಂತೇಳಿ ಅವನಿಗೆ ಕೊಟ್ಟು ಒಂದು ಕೋಟಿ ರೂಪಾಯಿ ಕೊಟ್ಟು ಸನ್ಮಾನ ಮಾಡ್ತಾರೆ. ಇದು ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಪ್ರಶಸ್ತಿಯ ಮೊತ್ತ. ಇದಕ್ಕಿಂತ ಅತ್ಯಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಮೊತ್ತ ಕೊಡ್ತಕ್ಕಂಥ ಪ್ರಶಸ್ತಿ ಬೇರೊಂದಿಲ್ಲ. ಅದು ಯಾರ ಹೆಸರ ಮೇಲೆ ಇಟ್ಟಾರೆ? ಮಹಾತ್ಮ ಗಾಂಧೀಜಿ ಹೆಸರ ಮೇಲೆ ಇಟ್ಟಾರೆ. ಸಮಯದ ಅಭಾವ ಇರುವುದರಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆನೂ ಕೂಡ ಹೇಳಬೇಕಾಗಿತ್ತು. ನಮ್ಮ ಹಿರಿಯ ಶಿಕ್ಷಕರು, ನಮ್ಮ ಶಾಲೆಯ ಬುದ್ಧಿವಂತ ಶಿಕ್ಷಕರು ಹಿರಣ್ಣ ಸರ್ ಎಲ್ಲ ಡಿಟೇಲ್ ಆಗಿ ಹೇಳ್ಯಾರ. ಆದರೂ ಕೂಡ ಏನಪ್ಪ ಅಂದ್ರೆ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ನಾವು ಮಾತಾಡಲೇಬೇಕಾಗ್ತದೆ, ಅನಿವಾರ್ಯ ಇರ್ತದೆ, ಸಂಪ್ರದಾಯ ಇರ್ತದೆ. ಅದಕ್ಕೊಂದು ನಾಲ್ಕು ನಾ ಮಾತಾಡೀನಿ. ಓಕೆ, ಇಲ್ಲಿವರೆಗೂ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಬಗ್ಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಈ ವೇದಿಕೆಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.